ಹುಡುಗರ ಒಂದ್ ಬಾಣ್ ನಿಂತಾವ, ಕುಂಟ ಬರ್ವಾಲಾಗ್ಯಾನು. ಇವ್ ಕುಂಟ ಮಾಲಕ ಯಾವಾಗ ಬರ್ತಾನೆ ಯಾರಿಗ್ ಗೊತ್ತ.
ಹಾ ಆಯ್ತು ಬರ್ರಿ ತಮ್ಮ. ಹೆಸರುದು ಬರ್ಕೊಂಡಿಲ್ಲ
ಹಾ ಮಾಲಕ್ರ ಕುಂದ್ರ.
ವರ್ಷಲ ಇದನ್ನ ಎಲ್ಲ ಹೆಂಗ ಏನ್ಲೇ ಲೋಫರ್
ಹಾ ವರಸ್ತೇನ್ರಿ, ಕುಂದ್ರಿ ನೀವು. ಪೆನ್ ಅದ ಹಿಡ್ಕೊರಿ ಕೈಯಾಗ.
ಮತ್ತ ಛತ್ರಿ
ಛತ್ರಿ ಅದಾರ್ಲೆ ಅಲ್ಲಿ. ಹಾ ಕುಂದ್ರಿ, ಹೆಸರು ಬರ್ಕೋರಿ ಇವ್ರದ ಟೊಟ್ರುದು. ಅವ್ರ ನಮ್ಗ ಕುಂಟ ಡ್ರೈವರ್ ಅದಾರಿ ಅವ್ರ. ಬಾಟ್ನ ಬರ್ಕೋರಿ, ಅವ್ರ ಹೋಗುದೈತಿ.
ಕಲ್ಯಾರ
ಇವ್ ಹೆಸರು ಕಲ್ಯಾರಿ.
ಇಲ್ಲ ಕಲ್ಯಾಣ.
ಇವನ ನೀ ಹಿಂದ್ ಸರಿ.
ಮಲ್ಯಾರ ಮಲ್ಯಾರ ಬಾ ಇಲ್ಲಿ ಮುಂದ.
ಮಲ್ಯಾನ ರೀ.
ಎಲ್ಲಿಗೆ? ಇಲ್ಲ ಹೈದರಾಬಾದ.
ಹಾ ರೀ.
ರೊಕ್ಕ ಕೊಟ್ಟೇನ?
ಇಲ್ಲ.
ಆಯ್ತು ಆಯ್ತು ಆಯ್ತು. ಹ್ಮ್, ತಾ ಇಲ್ಲಿ ಚೀಟಿ ಅದನ್ನ. ಹತ್ತು ಕಡೆ ಗಪ್ಪ ಇಲ್ಲಿ ಸೈಡ್ ನಿನ್ರಿ ಇಲ್ಲಿ.
ಇವ್ ಪೂ ಇವ್ ಪೂರಾ ಬಾದ್ರಿ.
ಕಲ್ಯಾರ.
ಹಾ ರೀ.
ಹ್ಮ್ ಆಯ್ತು ತಾ ಇಲ್ಲಿ. ಹಾ ಹತ್ ನಿಂದ ಅಲ್ಲಿ ಅಲ್ಲ ಒಟ್ರು ಹೋಗಲ್ಲ ನಿನ್ರಿ.
ಹ್ಮ್, ನೀ ಬಾಪ.
ನಿಂದ ಎಲ್ಲಿ ಕೊಲಂಬನ?
ಹಾ ರೀ.
ಕೊಲಂಬದ ಚೀಟಿ ಕೊಟ್ಟಾರೇನ?
ಇಲ್ಲ.
ಮತ್ತದ ಜಿ ಎಸ್ ಟಿ ಅದು ಕಟ್ಟಿ ಇಲ್ಲ?
ಹಾ ರೀ.
ಕಟ್ಟಿಲ್ಲ.
ಈಗ ಒಂದ್ ಚೀಟಿ ಬರ್ಕೊಡ್ರಿ ಅವಂಗ.
ಇಲ್ಲಿಗಪ್ಪ. ಹೆಸರೇನ ಸಂಗ್ಯಾನ?
ಎಲ್ಲಾರಿ?
ಎಲ್ಲಾರಿ?
ಹೇಳೆ ಏನಪ್ಪ? ಹಾ ಹೈದರಾಬಾದ್.
ಹೈದರಾಬಾದ್.
ಒಟ್ಟು ಡೈರೆಕ್ಟ್ ಐತ್ರಿ ಯಾಕ?
ನಿಂದ
ಹೈದರಾಬಾದ್.
ಒಟ್ಟು ಐದ ಬಾದ್ರ ಹೊಂಟಿಲ್ಲ ಹಂಗ. ಮಾಲಕ್ರ ಒಟ್ರದು ಇದು ಎಲ್ಲಾ ಬುಕ್ಕಿಂಗ್ ಆದಂಗ ಆತ್ರಿ.
ಆಗೈತನ ಒಂದಿಟ್ಟ ಗಾಡಿ ಇಟ್ಟು ಓಡ್ಸ್ಕೊ.
ಹಾ ರೀ. ಹಾ ವರ್ಷ ಗೊತ್ತನ್ರಿ, ಪಾಟ್ನ ಹೋಗುಣ್ರಿ.
ಒರ್ಸ್ಕೊ ಗಾಡಿ ಒರ್ಸ್ಕೊ.
ಹಾ ರೀ. ನಂದಟ್ಟು ಪಗಾರ ಅಟ್ ಏರ್ಸ್ರಿ ಈ ಸಲ.
ಈ ಸಲ ಮಾಡುದತ್ತೇಳ್ರಿ ಅದನ್ನ ಎಟ್ಟ ಎಟ್ ಕೊಡ್ಬೇಕ?
ಒಂದ್ ಇಪ್ಪತ್ತೈದ್ ಮಾಡ್ಲೆ, ಇಪ್ಪತ್ ಕೊಡ್ತೀರಿ, ಇನ್ನೊಂದ್ ಐದ್ ಸಾವಿರ ಏರ್ಸ್ರಿ.
ನಲ್ವತ್ತು ಸಾವಿರ ಕೊಡ್ತೀನ. ಆಯ್ತು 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 ಕೊಡ್ತೀನಿ.
ಏನ್ರಿ?
ಇದಟ್ಟ ಗಾಡಿದಟ್ಟ ಹೇಳ್ಕೋಬೇಕು.
ಹಾ ರೀ.
ಯಾರ್ದು ಏನು ಕಸ್ಟಮರ್ದು ಬಂದು ತಿಕ್ಕೋ, ಟೂರಿಸ್ಟ್ ಆತು ಏನಾತು ಏನ ಇದ್ದು ತಿಕ್ಕೋ, ಅಲ್ಲಿ ನಮ್ದು ಇದ್ರ ಒಳಗ ನಂಬರ್ ಅದು ಹಾಕಿರ್ತೈತಿ.
ಹಾ ರೀ. ಹಾ ರೀ. ಹಾ ರೀ.
ಅದನ್ನ ಎಲ್ಲಾರಿಗೆ ಅಟ್ಟ ಹೇಳ್ಕೊಂಡ ನಂಬರ್ ಇದು ಮಾಡ್ಕೊಂಡ್ ಬಿಡು.
ಹಾ ಆಯ್ತ್ರಿ.
ಆಯ್ತಾಯ್ತು.
ವರ್ಷನ್ರಿ ಎಲ್ಲ.
ಹಾ ವರ್ಷಿ ಗ್ಲಾಸ್ ಇಟ್ಟು ಒರ್ಸ್ಕೋ.
ಹಾ ಹಾ ವರ್ಷತೇನ್ರಿ.
ಛತ್ರಿಕೆ ಎಲ್ಲಿತ್ ನಮ್ದು? ಮತ್ತೆ ಹಿಡಿಯವ್ರು ಯಾರು ಹೆಂಗ ಏನೋ ಲೋಫರ್ಸ್. ಚಲೋ ಮಾಡ್ರಿ.
ಬರ್ರಿ ಪಾಟ್ನ ಲೇಟ್ ಆಗೈತಿ ಮತ್ತ. ರಾಂಪುರ್ ರಬ್ಕೈ ತೆರ್ದ ಹತ್ರಿ ಹತ್ರಿ ಹತ್ತ ಇಲ್ಲೇ ಸಲಾಪುರ. ಬರ್ರಿ ಬನ್ನಟ್ಟಿ ರಾಂಪುರ್ ರಬ್ಕೈ ತೆರ್ದ
ತೆರ್ದಾಳ ತೆರ್ದಾಳ ಏನ ತೆರ್ದಾಳ ಏನ ತೆರ್ದಾಳ ತೆರ್ದಾಳ ಆಯ್ತಳು.
ತೆರ್ದ ತೆರ್ದ. ಹಾ
ಹಚ್ಕೋ ಹಚ್ಕೋ.
ಹಾ ಬರ್ರಿ ಹತ್ರ ಬರ್ರಿ ಬರ್ರಿ.
ಏ ಮತ್ತೆ ಯಾರು ಅದಾರ ನೋಡ.
ಹಾ ಎಲ್ಲ ಆದ್ರಿ.
ಹ್ಮ್ ಆಯ್ತು.
ಹಾ ಬರ್ರಿ ಬನ್ನಟ್ಟಿ ರಾಂಪುರ್ ರಬ್ಕೈ ತೆರ್ದ.
ಇನ್ನೊಂದ್ ಎರಡ್ ಸೀಟ್.
ಹಾ ಬರ್ರಿ ಬರ್ರಿ ಬರ್ರಿ.
ಏ ಇನ್ನೊಂದ್ ಎರಡ್ ಸೀಟ್ ಹಾಕೋಲ.
ಏ ಬರ್ತೀರಣ್ಣ
ಸೀಟ್ ಅದಾವ ನೋಡ ಇನ್ನ.
ಸರ್? ಹಾ ಇಲ್ಲೇ ಒಂದ ಬರ್ತೀರಿ ಸರ್. ಬರ್ರಿ ಹತ್ತು ಬರ್ರಿ.
ಎಲ್ಲಿ ರಾಂಪುರ?
ಅಯ್ಯ ಹಾ ಹೋರಿ ನಡ್ರಿ ನಡ್ರಿ ಹತ್ತು ಬಾ.
ಆಯ್ತು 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 ಆಯ್ತು
ಹಾ ರೈಟ್ ರೈಟ್ ಬರ್ರಿ ಬನ್ನಟ್ಟಿ ರಾಂಪುರ್ ರಬ್ಕೈ ತೆರ್ದ.
ಏ ಹತ್ಕೊಂಡ್
Right right.
ಏ ಹೋದ್ರು ಗಿರಾಕಿಗಳು ನಿಂತಾವ.
ಹಾ ಬರ್ರಿ ಬನ್ನಟ್ಟಿ ರಾಂಪುರ್ ರಬ್ಕೈ ತೆರ್ದ. ಹಾ ಬರ್ರಿ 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 ಬರ್ರಿ.
ಕಸ್ಟಮರ್ಗಳು ಅನ್ನೋದು ನೋಡ್ಬೇಕು.
ಹಾ ರೀ
ಹೆಂಗೇನಿದು?
ಮಾಲಕ್ರಿ ಈ ಸಲ ಪಗಾರ ಹೆಚ್ಚ ಮಾಡ್ಬೇಕ್ರಿ ನಂಗ.
ಏ ಮಾಡ್ತತ್ಲೆ
ಈ ಸಲ ಮಾಡ್ಲಿಕ್ಕಂದ್ರ ನಾನ್ ಬಿಡಾವಣ ರೀ ಮತ್ತ ಅವತ್ತನ ಈಗ ಇಪ್ಪತ್ತೈದ್ ಸಾವಿರ ಮಾಡ್ಬೇಕ್ರಿ.
ಲೆಕ್ಕ ಮಾಡ್ಬೇಕ. ಇಪ್ಪತ್ತೈದು ಬಾಳ ಕಡಿಮೆ ಆಕತ್ತ ನೋಡು.
ಇಲ್ರಿ ನಮ್ ಇಪ್ಪತ್ತೈದ್ ಮಾಡಬೇಕ್ರಿ.
ಇಪ್ಪತ್ತೈದ ಇಪ್ಪತ್ತೈದ್ ಮಾಡೋಲ್ಲ.
ಹಾ ರೀ. ಆ ಬರ್ರಿ ಬನ್ನಟ್ಟಿ ರಾಂಪುರ್ ರಬ್ಕೈ ತೇರ್ದ.
ಇದು ಡೈರೆಕ್ಟ್ ಹೈದರಾಬಾದ್ ಟಿಕೆಟ್ ತಕೊಂಡವ್ರ ಯಾರ್ಯಾರ ಕೇಳು.
ಇವ ಕಲ್ಲಪ್ಪ ಮಲ್ಲಪ್ಪ ನಿಂಗಪ್ಪ ನೀಲಪ್ಪ ಯಲ್ಲಪ್ಪ ವೆಂಕಪ್ಪ ಅದಾರಿ. ಅವ್ರ ಹಿಂದ ಹಿಂದ ಪೂರ್ತಿ ಅವ್ರ ಸಂಗಪ್ಪ ಗಂಗಪ್ಪ ಅವ್ರದಾರಿ.
ಮತ್ತ ಹೈದರಾಬಾದ್ ಟಿಕೆಟ್ ತಕೊಂಡವ್ರ ಯಾರ್ಯಾರ ಅದಾರ ಇಸ್ಕೊಲ ಹಿಡಿ ಬುಕ್ಕ.
ಗಪ್ರಿ ಗಪ್ರಿ ಮಾಡ್ರಿ.
ಹಾ ಇಸ್ಕೋ, ಲೆಕ್ಕ ಬೇಕಲ್ಲ ಇಸ್ಕೋ.
ಹಾ ರೀ.
ಬುಕ್ಕಿಂಗ್ ಯಾರ್ಯಾರು ಮಾಡ್ಯಾರ?
ಕಲ್ಲಪ್ಪ ಮಾಡ್ಯಾನ್ರಿ.
ಹಾ ಕಲ್ಲಪ್ಪ ಯಾರ?
ಮಲ್ಲಪ್ಪ ಕಲ್ಲಪ್ಪ ಇವ್ರಿ, ಮಲ್ಲಪ್ಪ ರೀ, ನಿಂಗಪ್ಪ ರೀ, ನೀಲಪ್ಪ ರೀ, ಯಲ್ಲಪ್ಪ ರೀ, ವೆಂಕಪ್ಪ ರೀ, ಸಂಗಪ್ಪ ರೀ, ಗಂಗಪ್ಪ ರೀ.
ಹಾ ರೀ ಹಾ ರೀ ಹಾ ರೀ ಹಾ ಹಾ ಹಾ
ಒಟ್ಟುದು ಟಿಕೆಟ್ ಆಗೈತಲ್ಲ ತಮ್ಮ? ಆಗೈತ್ರಿ? ಹಾ ಆಯ್ತ. ಹಾ ಒಟ್ಟುದು ಆಗೈತ್ರಿ.
ಒಟ್ರದಾಗೈತೆ
ಹಿಂದಾಡ್ಸಿ ಮತ್ ಚಕ್ಕಿಂದಾರ ಹಿಡಿದ್ರ ನಿಮ್ ಸುತ್ತ ಮತ್ ನಮ್ಗೆ ಏನ್ ಗೊತ್ತಿಲ್ಲ ಮತ್ತ.
ಯಾರ?
ಸರ ಸಾವಿರ ಹೈದರಾಬಾದ್ ಬರ್ತ್ರಿ.
ಓ ಹೈದರಾಬಾದ್ ಬತ್ತ ಮತ್ ಪಾಪ ಎಲ್ಲ ಮಕ್ಕೊಂದಾವ್ ನೋಡವು.
ಏನ್ರಿ ಎಲ್ಲಾರು ಹತ್ರ ಅದಾರಿ ಅವ್ರ ನಮ್ಮನ್ನ ಮಣಗಿಸ್ತಾರ್ರಿ ಅವ್ರ. ಹಾ ಬರ್ರಿ ಸಾಂಗೋಲಾ ಮಿರಾಜ್.
ಎಲ್ಲಾ ಒಣವೆ ಇರ್ತೈತಲ್ಲೇ ಇಲ್ಲಿ.
ಹಾ, ಒಣವೆ ಐತ್ರಿ.
ಸಿಕ್ಕಾಪಟ್ಟೆ ಒಣವೆ. ಸಿಟಿ ಒಳಗ್ ಹಿಂಗ್ ಬಂದ್ ಬಿಡ್ತಾರ ನೋಡು, ಏನ್ ಮಾಡ್ತಿ?
ಹಾ, ಕಬ್ಬಿನ ಟ್ರ್ಯಾಕ್ಟರ್ ಹಂಗ್ ಬರ್ತಾವ ನೋಡ್ರಿ ಇಲ್ಲಿ.
ಆ ಮತ್ತ
ಏಕ ಹೊಡೆದ ಬಿಡ್ತಾರಿಪ್ಪ.
ಇದು ಸಿಟಿ ಬತ್ತ ಒಟ್ರು ಏನ್ ಇಲ್ಲೇ ಇಳಿತಾರ ಏನಿಲ್ಲ?
ಹಾ, ಇಲ್ಲೇ ಹೇಳ್ತಾರೆ. ಹೈದರಾಬಾದ್, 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 ಬರ್ರಿ ಬರ್ರಿ ಬರ್ರಿ.
ಚೆಕ್ಕಿಂದಾರ ಯಪ್ಪ ಸಾಹೇಬ್ ಬೇರೆ ನಿಂತಾನು, ಹೆಂಗ್ ಏನ್ ಮಾಡುದು?
ಯಪ್ಪ, ಸಾಯಿದಾರ ನಿಂತಾನು, ಹೆಂಗ್ ಮಾಡುದು? ಚೆಕ್ಕಿಂದಾರ್ ಬಂದ್ ನಿಂತಾರ ಇಲ್ಲಿ.
ಇದು ಒಂದ್ ಕೆಲ್ಸ ಮಾಡು, ಆ, ಇರುತ್ತ ಇಲ್ಲಿ.
ಹಾ ರೀ. ಏನ್ರಿ?
ನಾ ಎಲ್ಲಾ ಚೆಕ್ ಮಾಡ್ಕೊಂಡ ಬರ್ತೀನಿ ಸಾಹೇಬನಂತಕ್ಕ.
ಹಾ ರೀ.
ಅಣ್ಣ
ಹಾ ರೀ.
ಮತ್ತ ಅವ್ ಹ್ಮ್, ಎಲ್ಲಾ ಮಾಡಕ್ ಬರ್ತೈತಿ.
ಹಾ ರೀ.
ಆತ್ ನಾನ್ ಇದನ್ನ ಇದು ಮಾಡ, ಅವ್ರ ಸಾಹೇಬ್ ಏನ್ ಕೇಳ್ತಾನ ಅದನ್ನ ಕೊಡು, ಕೊಟ್ಟು ಬಗೆಹರ್ಸ್.
ಹಾ ರೀ.
ಸೀಟ್ ಹೆಚ್ಚದವಿಲ್ಲ ಗಾಡ್ಯಾಗ?
ಹಾ, ಹೆಚ್ಚ ಅದಾವ್ರಿ.
ಎಟ್ಟ ಎಟ್ಟ ನಾಲ್ಕು ಸೀಟ್ ಹೆಚ್ಚದವನ?
ಹಾ, ನಾಲ್ಕ ಹೆಚ್ಚ ಅದಾವ್ರಿ.
ಆಯ್ತು, ಹೈದರಾಬಾದ್ ಬಂದೈತಿ, ಯಾರ್ದು ಏನ್ ಟೆನ್ಷನ್ ತಗೊಳಕ್ ಹೋಗ್ಬೇಡ, ಒಂದೊಂದು ಇಳಿಸ್ಬಿಡು ಟೆನ್ಷನ್.
ಹಾ, ಹಂಗಾದ್ರ ಹಾ, ಬರ್ರಿ. ಹಾ, ಹೇಳ್ರಿ. ಕಲ್ಲಪ್ಪ, ಕಲ್ಲಪ್ಪ, ನಿಂಗಪ್ಪ, ನೀಲಪ್ಪ, ಯಲ್ಲಪ್ಪ, ವೆಂಕಪ್ಪ, ಗಂಗಪ್ಪ, ಗಂಗಪ್ಪ. ಹಾ, ಹೇಳಿ, ಎಲ್ಲಾರು ಹೇಳಿ.